ಪೀಸ್ ರೈಸು ಸ್ವಲ್ಪ ಕ್ಯಾರೆಟ್ ಹಾಕಿ ಒಂದು ಬಿಗ್ ಬೈಟ್.
ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋ ಏನಂದರೆ, ಇದು ಆ್ಯಕ್ಚುಲಿ ಸಂಡೇ ತೆಗೆದಿದ್ದ ವ್ಲಾಗ್. ನಾವು ಸಂಡೇ ಮಟನ್ ಬಿರಿಯಾನಿ ಮಾಡಿದ್ವಿ ಮಲ್ನಾಡ್ ಸ್ಟೈಲಲ್ಲಿ. ಸೊ ಆ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ.
ಮಟನ್ ಬಿರಿಯಾನಿಗೆ ಮಟನ್ ರೆಡಿ ಆಗಿದೆ.
ನಾವಿಲ್ಲಿ 1.5 ಕೆಜಿ ಮಟನ್ ತಗೊಂಡಿದ್ದೇವೆ. ಮಟನ್ ಬೇಯಲಿಕ್ಕೋಸ್ಕರ ಮೊದಲು ಕುಕ್ಕರಲ್ಲಿ ಒಂದು 5 ವಿಸಿಲ್ಗೆ ಇಟ್ಟು ತೆಗಿಬೇಕು. ಇದಕ್ಕೆ ಲವಂಗ, ಚಕ್ಕೆ, ಏಲಕ್ಕಿ, ಬಡೆ ಸೊಪ್ಪು ಮತ್ತು ಚಿಲ್ಲಿ ಪೌಡರು, ಅರಶಿನ, ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೇವೆ. ಮತ್ತು ಮಟನ್ ಸಾಫ್ಟಾಗಿ ಬೇಯಲಿಕ್ಕೋಸ್ಕರ ಸ್ವಲ್ಪ ಮೊಸರು ಆ್ಯಡ್ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಬೇಕು. ನಮಗೆ ಮರ್ತೋಯ್ತು ಗಡಿಬಿಡಿಯಲ್ಲಿ, ಹಾಗಾಗಿ ನಾವು ಹಾಕಲಿಲ್ಲ. ಮನೆಗೆ ಇವರ ಫ್ರೆಂಡ್ಸನ್ನು ಊಟಕ್ಕಂತ ಕರೆದಿದ್ವಿ. ನಾವು ಬಿರಿಯಾನಿ ಸ್ಟಾರ್ಟ್ ಮಾಡಲಿಕ್ಕೇ ತುಂಬ ಲೇಟ್ ಆಯಿತು, ಹಾಗಾಗಿ ಗಡಿಬಿಡಿಯಲ್ಲಿ ಮಾಡ್ತಾ ಇದ್ದೇವೆ. ಇದೆಲ್ಲ ಬಿರಿಯಾನಿಗೆ ಬೇಕಾಗುವಂಥ ಎಲ್ಲ ಹೋಲ್ ಸ್ಪೈಸಸ್ ರೆಡಿ ಮಾಡಿ ಇಟ್ಟಿದ್ದೇವೆ. ಇದರಲ್ಲಿ ಪುದೀನ, ಕೊತ್ತಂಬರಿ ಮತ್ತು ಮೆಂತ್ಯ ಸೊಪ್ಪಿದೆ. ನೀರುಳ್ಳಿ, ಟೊಮೆಟೊ ಎಲ್ಲ ಕಟ್ ಮಾಡಿ ರೆಡಿಯಾಗಿದೆ. ಮತ್ತು ಹಸಿಮೆಣಸು, 2 ಲೆಮನ್ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಖಾಲಿಯಾಗಿತ್ತು, ಅದು ಕೂಡ ಪೇಸ್ಟ್ ಮಾಡಿ ಇಟ್ಟಿದ್ದೇನೆ. ಮತ್ತು ಮೊಸರು ಕೂಡ ತಗೊಂಡಿದ್ದೇವೆ.
ನೋಡಿದ್ರಲ್ಲ, ಇಷ್ಟೆಲ್ಲ ಐಟಮ್ ತೆಗೆದಿಟ್ಟಿದ್ದೇವೆ ಮಟನ್ ಬಿರಿಯಾನಿಗೆ ಅಂತ. ಮತ್ತು ಮಟನ್ ಇಲ್ಲಿ ಬೇಯ್ತಾ ಉಂಟು. ಮಟನ್ ಇಲ್ಲಿ ಬೆಂದ ನಂತರ ಮತ್ತೆ ಬಿರಿಯಾನಿ ಹೇಗೆ ಮಾಡೋದಂತ ನಿಮಗೆ ರೆಸಿಪಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಇದು ಮಲ್ನಾಡ್ ಬಿರಿಯಾನಿ ಆಯಿತಾ. ಮತ್ತು ನನ್ನ ಹಸ್ಬೆಂಡ್ ಇವತ್ತು ಸಂಡೇ ಅಲ್ವಾ, ಹಾಗೆ ಸ್ವಲ್ಪ ತರಕಾರಿ ಎಲ್ಲ ತರಲಿಕ್ಕೆ ಹೋಗಿದ್ದರು. ಹಾಗೆ ತರಕಾರಿ ಎಲ್ಲ ತಂದಿದ್ದಾರೆ. ಇದೆಲ್ಲ ಈಗ ತೆಗೆದಿಡಬೇಕು. ಇದರಲ್ಲಿ ತರಕಾರಿ ಉಂಟು. ಮತ್ತು ಇದರಲ್ಲಿ ಈ ಬಿರಿಯಾನಿಗೆ ಬೇಕಾಗುವಂಥ ರೈಸ್, ಆಯಿಲ್, ಮತ್ತು ಇದರಲ್ಲಿ ಎಂತ ಇದೆಲ್ಲ ಸ್ನ್ಯಾಕ್ಸ್ ತಂದಿದ್ದಾರೆ ಸ್ವಲ್ಪ. ಇದು ಪೊಟೆಟೊ ಚಿಪ್ಸ್, ನನ್ನ ಹಸ್ಬೆಂಡ್ ಇದು ಫೇವ್ರೇಟ್ ಪೊಟೆಟೊ. ಮತ್ತು ಇದು ಮಸಾಲ ಕಡಲೆ. ಇದೊಂದು ಕೇಕ್ ತಂದಿದ್ದಾರೆ, ಪ್ಲಮ್ ಕೇಕ್. ಇದು ಡಿಸೆಂಬರ್ ಮಂತ್ ಬಂತಲ್ಲ, ಹಾಗಾಗಿ ಎಲ್ಲ ಕಡೆ ಸಹ ಪ್ಲಮ್ ಕೇಕ್ ಇರ್ತದೆ. ಮತ್ತು ಇದು ಆ್ಯಪಲ್ ಮತ್ತು ಇದು ಗ್ರೇಪ್ಸ್. ಸೊ ನಾನಿದು ವೆಜಿಟೇಬಲ್ ಎಲ್ಲ ತೆಗೆದು ಈಗ ಫ್ರಿಜ್ಜಲ್ಲಿ ಇಡ್ತೇನೆ. ನಾನಿದು ಕೇಕ್ ಈಗ ಓಪನ್ ಇದು ಕಟ್ ಮಾಡಿ ಟೇಸ್ಟ್ ಮಾಡಿ ನಿಮಗೆ ಹೇಳ್ತೇನೆ ಹೇಗೆ ಉಂಟಂತ.
ಇವಾಗಂತೂ ಚಳಿ ಅಲ್ಲ, ಅದಕ್ಕೆ ಏನೋ ಗೊತ್ತಿಲ್ಲ, ಕೇಕಂತೂ ತುಂಬಾ ಹಾರ್ಡಾಗಿತ್ತು ನೋಡಿ, ಚಾಕು ಕೂಡ ಒಳಗೆ ಹೋಗ್ತಾ ಇಲ್ಲ. ನಾನು ಮತ್ತೆ ಬರ್ತ್ಡೇ ಕೇಕ್ ಕಟ್ ಮಾಡುವ ರೀತಿಯಲ್ಲಿ ಟ್ರಯಾಂಗಲ್ ಶೇಪಲ್ಲೇ ಕಟ್ ಮಾಡ್ತಾ ಇದ್ದೆ. ನನ್ನ ಹಸ್ಬೆಂಡ್ ಉದ್ದಕ್ಕೆ ಕಟ್ ಮಾಡು, ಉದ್ದಕ್ಕೆ ಕಟ್ ಮಾಡು ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ಮತ್ತೆ ಹೇಗೋ ಒಂದು ಕಟ್ ಮಾಡಿ ಟೇಸ್ಟ್ ನೋಡಿದೆ. ಟೇಸ್ಟು ಚೆನ್ನಾಗೇ ಇತ್ತು, ಆದರೆ ಹಾರ್ಡಾಗಿದ್ದರೆ ಕೇಕ್ ತಿನ್ನಲಿಕ್ಕೆ ಇಷ್ಟ ಆಗಲ್ಲ ಅಲ್ವಾ? ಕೇಕ್ ಅಂದರೆ ಸ್ವಲ್ಪ ಸಾಫ್ಟಾಗಿ ಇರಬೇಕಲ್ವ, ಇದು ತುಂಬಾ ಹಾರ್ಡಾಗಿತ್ತು, ಬಟ್ ಟೇಸ್ಟ್ ಚೆನ್ನಾಗೇ ಇತ್ತು. ಮತ್ತು ಇವಾಗ ಕ್ರಿಸ್ಮಸ್ ಸೀಸನ್ ಅಲ್ವಾ, ಹಾಗಾಗಿ ಎಲ್ಲ ಕಡೆನೂ ಪ್ಲಮ್ ಕೇಕ್ ಇರುತ್ತೆ. ಕೇಕನ್ನು ನೋಡಿ ಎಕ್ಸ್ಪೆಕ್ಟೇಷನ್ನೇ ಬೇರೆ ಇತ್ತು, ಬಟ್ ಕೇಕ್ ಕಟ್ ಮಾಡಬೇಕಾದ್ರೆ ನನಗೆ ಏನು ಮಾತಾಡಬೇಕಂತಲೇ ಗೊತ್ತಾಗಲಿಲ್ಲ.
ಟೇಸ್ಟ್ ಚೆನ್ನಾಗಿದೆ, ಫ್ರೆಶ್ ಅಂದರೆ ಸಾಫ್ಟ್ ಇಲ್ಲ.
ಇವಾಗ ಬಿರಿಯಾನಿ ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ನಂತರ ಹೋಲ್ ಸ್ಪೈಸಸ್ ಎಲ್ಲ ತೆಗೆದಿಟ್ಟಿದ್ವಲ್ವ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಕಟ್ ಮಾಡಿಟ್ಟ ನೀರುಳ್ಳಿಯನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಹಾಕಿ.
ನೀರುಳ್ಳಿ ಎಲ್ಲ ಬೇಗ ಬೇಯಲಿಕ್ಕೋಸ್ಕರ ಉಪ್ಪು ಕೂಡ ಆ್ಯಡ್ ಮಾಡ್ತಾ ಇದ್ದೇವೆ. ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಹಸಿಮೆಣಸು ಇಲ್ಲಿ ಮೊದಲೇ ಹಾಕಬೇಕಾಯ್ತಾ, ನಾವು ಹಸಿಮೆಣಸು ಟೊಮೆಟೊ ಎಲ್ಲ ಹಾಕಿ ಆದಮೇಲೆ ಹಾಕಿದ್ದು. ಅದೇ ಗಡಿಬಿಡಿಯಲ್ಲಿ ಮಾಡುವಾಗ ಏನಾದರೂ ಒಂದು ಮಿಸ್ಟೇಕ್ ಆಗುತ್ತೆ ಅಲ್ವಾ, ಹಾಗಾಗಿ. ಈ ಕಡೆ ಮಟನ್ ಕೂಡ ಬೆಂದಿದೆ. ಮಟನ್ ಕುಕ್ಕರಲ್ಲಿ 5 ವಿಸಿಲ್ ಇಟ್ಟಿದ್ವಲ್ವ, ನೋಡಿ ಚೆನ್ನಾಗಿ ಬೆಂದಿದೆ. ಮಟನ್ ಕೂಡ ತುಂಬಾ ಫ್ರೆಶ್ ಆಗಿತ್ತು. ಇವಾಗ ನೀರುಳ್ಳಿ ಫ್ರೈ ಆಗ್ತಿರ್ಬೇಕಾದ್ರೆ ಅರಶಿನ, chilli powder, ginger garlic paste ಮತ್ತು ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಇದಕ್ಕೊಂದು Special ingredient ಹಾಕ್ತಿದ್ದೇವೆ ಆಯಿತಾ. ಇದು ಕೋವಾ ಬರುತ್ತೆ ಅಲ್ವಾ, ಅದನ್ನು ಹಾಕ್ತಾ ಇದ್ದೇವೆ. ಇದು ಸ್ವೀಟ್ ಇಲ್ಲ ಆಯಿತಾ, ಇದು ಶುಗರ್ಲೆಸ್. ನನಗೆ ಕೂಡ ಗೊತ್ತಿಲ್ಲ ಇದನ್ನು ಹಾಕ್ತಾರೆ ಏನಂತ, ಬಟ್ ನನ್ನ ಹಸ್ಬೆಂಡ್ ಹೇಳಿದರು ಇದನ್ನು ಹಾಕಿದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ, ಹಾಗಾಗಿ ಅದನ್ನು ಕೂಡ ಆ್ಯಡ್ ಮಾಡಿದ್ದಾರೆ. ಮತ್ತು ನೋಡಿ ಇದು ಹಸಿಮೆಣಸು ಲಾಸ್ಟಿಗೆ ಹಾಕಿದ್ದು, ಮೊದಲೇ ಹಾಕಿರಬೇಕಾಗಿತ್ತು. ಮತ್ತು ಈಗ ಹಸಿಮೆಣಸು ಟೊಮೆಟೊ ಎಲ್ಲ ಹಾಕಿ ಇಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಮೆಂತ್ಯ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೇವೆ. ಮಂಗ್ಳೂರು ಸ್ಟೈಲ್ ಬಿರಿಯಾನಿ ಎಲ್ಲ ಸ್ವಲ್ಪ ಸ್ವೀಟ್ ಆಗಿರುತ್ತೆ, ಬಟ್ ಮಲ್ನಾಡ್ ಸ್ಟೈಲ್ ಬಿರಿಯಾನಿ ತುಂಬ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ನನಗಂತೂ ಇವಾಗ ಮಂಗಳೂರಿಗಿಂತ ಮಲ್ನಾಡ್ ಸ್ಟೈಲ್ ಬಿರಿಯಾನಿಯೇ ತುಂಬ ಫೇವ್ರೇಟ್ ಆಗಿ ಹೋಗಿದೆ. ಇವಾಗ ಬೇಯಿಸಿಟ್ಟ ಮಟನನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಒಂದು ಲೆಮನ್ ಇದು ಜ್ಯೂಸ್ ಆ್ಯಡ್ ಮಾಡ್ತಾ ಇದ್ದೇವೆ. ಮಟನ್ ಬೇಯಬೇಕಾದ್ರೇ ರೈಸ್ ಕೂಡ ರೆಡಿ ಮಾಡ್ತಿದ್ದೇವೆ. ರೈಸ್ ಇಲ್ಲಿ ನಾವು ದಮ್ ಇಡಬೇಕಲ್ವ, ಹಾಗಾಗಿ ಮೊದಲು ರೈಸ್ ಒಂದು 75% ಕುಕ್ ಮಾಡಬೇಕು. ನೀರು ನೋಡಿ, ನೀರು ಬಿಸಿ ಆಗುವಾಗ ಬಿರಿಯಾನಿಗೆ ಬೇಕಾಗುವಂತೆಲ್ಲ ಹೋಲ್ ಸ್ಪೈಸಸ್ ಎಲ್ಲ ಹಾಕಿದ್ವಲ್ಲ, ಅದೇ ರೀತಿ ಇದಕ್ಕೆ ಕೂಡ ಸ್ವಲ್ಪ ಹಾಕಿ ಪುದೀನ, ಕೊತ್ತಂಬರಿ ಮತ್ತು ಕರಿಮೆಣಸು. ಮತ್ತು ಇಲ್ಲಿ ರೈಸ್ ನಾನು 1.5 kg rice ಕೂಡ ತಗೊಂಡಿದ್ದೇವೆ.
ಆಮೇಲೆ ರೈಸನ್ನು ಒಂದು 75% ಕುಕ್ ಆಗುವಷ್ಟು ಬೇಯಿಸಿ ಮತ್ತು ಮಸಾಲದಲ್ಲಿ ಹಾಕಿ ಒಂದು 20 ಮಿನಿಟ್ಸ್ ದಮ್ ಇಡಬೇಕಾಯ್ತು. ದಮ್ಮಿದ್ದು ವೀಡಿಯೋನ ರೆಕಾರ್ಡ್ ಮಾಡಲಿಲ್ಲ ಆಯಿತಾ, ನಾನು ಪ್ರೇಯರ್ ಮಾಡ್ತಿದ್ದೆ. ಸೊ ಹಾಗಾಗಿ ನಾನು ಆ ವಿಡಿಯೋ ರೆಕಾರ್ಡ್ ಮಾಡಲಿಲ್ಲ. ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿತ್ತು, ರೈಸ್ ಅಂತೂ ಪರ್ಫೆಕ್ಟಾಗಿ ಕುಕ್ ಆಗಿತ್ತು. ನೀವು ಕೂಡ ಆ Special ingredient ಟ್ರೈ ಮಾಡಿ ಆಯಿತಾ, ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಟಿವಿಯಲ್ಲಿ ಕನ್ನಡ ಬಿಗ್ ಬಾಸ್ ಆಗ್ತಾಯಿತ್ತು, ಅದು ಯಾರ ವಾಯ್ಸ್ ಅಂತ ಗೊತ್ತಾಗಿದ್ರೆ ನನಗೆ ಕಾಮೆಂಟ್ ಮಾಡಿ ಆಯಿತಾ.
ಸೂಪರ್, ವೆರಿ ನೈಸ್, ತುಂಬ ಟೇಸ್ಟಿಯಾಗಿದೆ. ಈ ಚಳಿಗೆ ಈ ವೆದರ್ ಇರುವುದಕ್ಕೆ ಬಿಸಿ ಬಿಸಿಯಾಗಿ ಖಾರ ಸ್ಪೈಸಿಯಾಗಿ ವೆರಿ ನೈಸ್. ಈಗ ಪೀಸ್ ಜೊತೆ ತಿಂತೇನೆ. ಪೀಸು, ರೈಸು ಸ್ವಲ್ಪ ಹಾಕಿ ಒಂದು ಬಿಗ್ ಬೈಟ್. ಇದನ್ನು ಸಮಾಧಾನವಾಗಿ ತಿನ್ನಬೇಕು, ಎಂಜಾಯ್ ಮಾಡಿಕೊಂಡು. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. ಬಾಯ್.